ಓಕೆ, ಇನ್ನು ಮನೆಯಲ್ಲಿ ನಿಮಗೆ ನಮ್ರತಾ ಗೇಮ್ ಪ್ಲಾನ್ ಬಗ್ಗೆ ಏನು ಅನ್ಸುತ್ತೆ? ಅವ್ರು ಹೇಗೆ ಆಡ್ತಿದ್ರು? Because ಈಗ ಎಲಿಮಿನೇಟ್ ಆಗಿದ್ದಾರೆ, ಸೊ ಅದ್ರ ಬಗ್ಗೆ ಏನು ಅನ್ಸುತ್ತೆ ತನಿಷಾ?
ಅವರು ಇರೋ ಒಂದು ಕ್ಲಾರಿಟಿಗೆ ಇನ್ನೊಂಚೂರು ಬೆಟರ್ ಡಿಸಿಷನ್ಸ್ ತೊಗೋಬೋದಾಗಿತ್ತು.
ಹ್ಮ್ ಹ್ಮ್
ಅವರೆಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ, ಎಷ್ಟು ಪರ್ಫೆಕ್ಟಾಗಿ ಪಾಯಿಂಟ್ ಹಿಡಿತಾರೆ ಈ ಒಂದು ವಿಚಾರಕ್ಕೆ.
ಹ್ಮ್
I believe ಅವರು ಇಂಡಿವಿಜುವಲ್ ಆಗಿ ಇನ್ನೊಂಚೂರು ಬೇಗ ಆಟ ಆಡಿದಿದ್ರೆ ಅಥವಾ ಇಂಡಿವಿಜುವಲ್ ಆಗಿ ಹೆಚ್ಚು ಡಿಸಿಷನ್ಸ್ಗಳನ್ನ ತೊಗೊಂಡಿದ್ದಿದ್ರೆ ಆ ಟಾಪ್ ತ್ರೀನಲ್ಲೇ ಇರ್ತಾಯಿದ್ರು ಅವರು.
ಹ್ಮ್
ಫೈವು ಅಲ್ಲ, ಟಾಪ್ ತ್ರೀನಲ್ಲೇ ಇರ್ತಾಯಿದ್ರು ಅವರು. ಎಲ್ಲ ಬೇರೆಯವ್ರ ಡಿಸಿಷನ್ನ ಹೌದು ಹೌದು ಅಂತ ಅಂದ್ಕೊಂಬಿಟ್ಟು ಅವ್ರದ್ದು ಅದೇ ಆಗಿರ್ಬೋದು, ಬಟ್ ಅವ್ರ ವಾಯ್ಸ್ ಎಲ್ಲೂ ಕೇಳಿಸ್ಲಿಲ್ಲ.
ಹ್ಮ್
ಸೊ ಅವ್ರ ವಾಯ್ಸ್ ಕೇಳಿಸ್ದೇ ಇರೋದ್ರಿಂದ ಪ್ರಾಬಬ್ಲಿ ಅವ್ರ ಹಿಂದೆ ಉಳ್ಕೊಂಡ್ರು ಅಂತ ಅನ್ಸುತ್ತೆ.
ಹ್ಮ್ ಓಕೆ, ಸೊ ಎಲ್ಲರಿಗೂ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇರೋ ಕೇಳ್ತಾ ಇರ್ತಾರೆ, bigg boss ಮನೆಯಲ್ಲಿ ಪೇಮೆಂಟ್ ಎಷ್ಟು ಕೊಡ್ತಾರೆ, ಪೇಮೆಂಟ್ ಎಷ್ಟು ಕೊಡ್ತಾರೆ ಅಂತ. ಏನು ಕೊಟ್ಟು ತನಿಷಾ ನಿಮ್ಗೆ ಎಷ್ಟು ಕೊಟ್ಟರು, ಏನು ಕತೆ? ನಮ್ಮ ಚಾನಲಲ್ಲಿ ರಿವೀಲ್ ಮಾಡ್ತೀರಾ ಏನು?
ಇಲ್ಲ, ನನಗೆ ಪೇಮೆಂಟ್ ಇನ್ನೂ ಬಂದಿಲ್ಲ, ಬಂದಮೇಲೆ ಖಂಡಿತವಾಗ್ಲೂ ಹೇಳ್ತೀನಿ.
ಅಂದರೆ ಇಸ್ಕೊಳ್ದಳೆ ಬಂದ್ಬಿಟ್ರಾ?
ಆ ಪ್ರೋಸೆಸ್ ಸ್ವಲ್ಪ ಲೇಟ್ ಆಗುತ್ತೆ.
ಓಕೆ
ಚಾನಲ್ನಲ್ಲಿ ಎಲ್ಲ ಪೇಮೆಂಟನ್ನು ಅಷ್ಟೇ ಒಂದಷ್ಟು ಸಮಯ ಅಂತ ಇರುತ್ತೆ, ಆ ಸಮಯದ ಮೇಲೆ ಬರುತ್ತೆ. ಸೊ ಬಂದಮೇಲೆ ಹೇಳ್ತೀನಿ ಖಂಡಿತವಾಗ್ಲೂ.
ಓಕೆ, ಸೊ ಇಲ್ಲೂ ಕೂಡ ಹೇಳಿಲ್ಲ ತನಿಷಾ ಅವರು, ಬಂದ್ಮೇಲೆ ಹೇಳ್ತಾರಂತೆ, ನೋಡೋಣ ಹೇಳ್ತಾರೆ ಏನು ಕತೆ ಅಂತ.
ನಾನೇ ನೋಡಿಲ್ಲ, ನಾನೇ ಇನ್ನೂ ಕ್ಯಾಲ್ಕುಲೇಟ್ ಮಾಡಿಲ್ಲ actually. So yeah,
Okay, so Tanisha, ಇನ್ನು ನಿಮ್ಮ ಒಂದು ಬೆಸ್ಟ್ ಫ್ರೆಂಡ್ ಕಣ್ಣೀರು ಹಾಕಿದ್ದು, ಬೇಜಾರು ಮಾಡ್ಕೊಂಡಿದ್ದು, ಆ ಸೀನೆ ಎಲ್ಲರಿಗೂ ನೋಡೋರ್ಗೆಲ್ಲ ಬೇಜಾರಾಯ್ತು. ಯಾರು ಅಂತ ನಿಮ್ಗೆ ಗೊತ್ತು, ವರ್ತೂರು ಸಂತೋಷ್. ಬೆಂಕಿ ಇದ್ದಿದ್ರೆ ಅಡುಗೆ ಮಾಡ್ಕೊಡ್ತಿದ್ಲು, ಬೆಂಕಿ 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 ಅಂತ. ಸೊ ಏನಾದರೂ ಪ್ಲ್ಯಾನ್ಸ್ ಇದೆಯಾ, ಫ್ಯೂಚರ್ ಪ್ಲ್ಯಾನ್ಸ್? ತುಂಬ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಇತ್ತು ವರ್ತೂರ್ ಅವ್ರ ಜೊತೆ, ಮದುವೆ ಗಿದ್ವೆ ಏನಾದರೂ ಇದೆಯಾ?
ಅಯ್ಯಯ್ಯೋ, ತುಂಬ ದೂರ ಹೋಗ್ಬಿಟ್ರಿ ನೀವು. ಇಲ್ಲ, Varthur basically is not of my type, <laughs> first thing ಆಯಿತಾ. ನಾನು ತುಂಬ ಬೋಲ್ಡ್, ನಾನು ತುಂಬ ಪ್ರಾಕ್ಟಿಕಲ್, ಅವ್ರದ್ದು ಎರಡೂ ಇಲ್ಲ, ಓಕೆನಾ. ಅವರು ಅವ್ರದ್ದೇ ಒಂದು ರೀತಿನಲ್ಲಿದ್ದಾರೆ, ನಾನು ನನ್ನದೇ ಆದ ರೀತಿನಲ್ಲಿದ್ದೀನಿ. We are good friends and we will make sure that ಈ ಫ್ರೆಂಡ್ಶಿಪ್ ಹೀಗೆ ಉಳ್ಕೊಳ್ಳುತ್ತೆ.
ಹ್ಮ್
ಅವ್ರ ಕಡೆಯಿಂದನೂ ಎಫರ್ಟ್ ಇರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ, ನನ್ನ ಕಡೆಯಿಂದ ಅಂತೂ ಖಂಡಿತವಾಗ್ಲೂ ಎಫರ್ಟ್ ಇರುತ್ತೆ.
ಹ್ಮ್ ಹ್ಮ್
ಫ್ರೆಂಡ್ಶಿಪ್ ಉಳಿಸ್ಕೊಳ್ಳೋದಕ್ಕೆ ನಾವು ಇರ್ತೀವಿ. ಬಟ್ ಆ ಸ್ಟೆಪ್ಪು ನೀವು ಕೇಳಿದ್ದು ತೀರಾ ದೂರ ಆಗೋಯ್ತು, ಅದು ನೆಕ್ಸ್ಟ್ ಸ್ಟೆಪ್ಗೂ ಹೋಗಲ್ಲ.
ಅಂದ್ರೆ ಅವ್ರು ತುಂಬಾ ಅವ್ರ ಕಡೆಯಿಂದ he was very shy I guess.
ಇಲ್ಲ, ಏನು ಗೊತ್ತಾ, ಅವ್ರ ಅವ್ರಷ್ಟು Shy also and ಅವ್ರು ಇನ್ನಸೆಂಟ್ ಆಲ್ಸೋ. ಅವರು ಮುದ್ದೋ ಪೆದ್ದೋ ಏನೋ ಒಂದು ಇದ್ರೂ ಅವ್ರಿಗೆ ಆ ವರ್ಷನಲ್ಲಿ ಯೋಚನೆ ಮಾಡಿಲ್ಲ ಅವರು, ನಾನು ಯೋಚನೆ ಮಾಡಿಲ್ಲ.
Hmm
So I don't think.
okay, Tanisha ಇವಾಗ ಸಿಂಗಲ್ಲು, ಯಾವಾಗ ಮದ್ವೆ ಆಗೋದು?
ನಿಮ್ಗೆಲ್ರಿಗೂ ಇನ್ವಿಟೇಷನ್ ಬರುತ್ತೆ, ಅವಾಗ ಗೊತ್ತಾಗುತ್ತೆ.
ಯಾರಾದ್ರೂ ಇದ್ದಾರಾ ಲೈಫಲ್ಲಿ? ಯಾರು are you ಅಂದರೆ ಕಮಿಟೆಡಾ?
ಯಾರಾದರೂ ಇದ್ರು ಅಂತಂದರೆ ಸಿಂಗಲ್ ಅಂತ ಯಾಕೆ ಹೇಳ್ಕೊತೀವಿ ಧೈರ್ಯವಾಗಿ ಅಲ್ವಾ?
ಓಕೆ
ಆದಾಗ ಗೊತ್ತಾಗುತ್ತೆ ನಿಮಗೆ, ನಾವೇನು ಹೇಳಬೇಕಾಗಿಲ್ಲ. ಈಗಂತೂ ಇನ್ನೊಂದು ಸ್ವಲ್ಪ ಬೇಗನೆ ಗೊತ್ತಾಗುತ್ತೆ ಅನ್ಸುತ್ತೆ ನಿಮಗೆ, ಏನಾದರೂ ಆ ಥರ ನಡೀತಾ ಇದ್ದಾಗ.
ಓಕೆ, Complete ಈ ಒಂದು ಜರ್ನಿನ ಹೇಳೋದಾದ್ರೆ ಏನು ಅನ್ಸುತ್ತೆ ತನಿಷಾ ನಿಮಗೆ Bigg Boss?
Looks good. Bigg Boss journey ತುಂಬ ಚೆನ್ನಾಗಿದೆ, ನನಗೆ ತುಂಬ ಪಾಸಿಟಿವ್ ಆಗಿದೆ.
ಹ್ಮ್ ಹ್ಮ್
bigg boss ಮನೆಯ ಜರ್ನಿ ಶುರು ಮಾಡಿದಾಗ ಯಾಕಪ್ಪ ಇಷ್ಟು ಕಷ್ಟಪಡಬೇಕು ಅಂತ ಅನ್ಸುತ್ತೋ, ಇಷ್ಟು ನೋವು ಬೇಕಾ, ಇಷ್ಟು ಅವಮಾನ ಬೇಕಾ, ಇಷ್ಟು ಯಾರ್ಯಾರೋ ಏನೇನೋ ಹೇಳ್ತಾರೆ, ಇವನ್ನೆಲ್ಲ ನಾವು ಕೇಳಿಸ್ಕೋಬೇಕಾ ಅಂತ ಅನ್ಸುತ್ತು.
ಹ್ಮ್ ಹ್ಮ್ ಹ್ಮ್
ಹೋಗ್ತಾ ಹೋಗ್ತಾ ಅವರು ಅದೇ ರೀತಿ ಫೀಲ್ ಮಾಡಿರ್ತಾರೆ, ನಾವು ಇಂಥದ್ದು ಯಾವುದೋ ಒಂದು ಜಾಗದಲ್ಲಿ ಇಂಥ ರೀತಿಯಾದ ಯಾವುದೋ ಒಂದು ಮಾತನ್ನು ಹೇಳಿರ್ತೀವಿ, so it's all fine, it's all in the game ಅಂತ ಅನಿಸುತ್ತೆ.
ಹ್ಮ್
ಅದಾದ ನಂತರ ಹೋಗ್ತಾ ಹೋಗ್ತಾ ಅಂಡರ್ಸ್ಟ್ಯಾಂಡಿಂಗ್ ಹೇಗಾಗ್ಬಿಡುತ್ತೆ ಅಂತಂದರೆ, ಒಬ್ರು ಯಾರಾದರೂ ಬೈತಾ ಇದ್ರು ನೀನು ಹತ್ತು ನಿಮಿಷಕ್ಕೆ ಅವ್ರು ಸರಿ ಹೋಗ್ತಾರೆ ಅಥವಾ ಇನ್ನು ಅರ್ಧ ಗಂಟೆಗೆ ಇವ್ರು ಸರಿ ಹೋಗ್ತಾರೆ ಅನ್ನೋಷ್ಟು ಕ್ಲಿಯರ್ ಆಗಿಬಿಟ್ಟಿದ್ವಿ ನಾವೆಲ್ಲರೂ.
ಹ್ಮ್
ಮಾತುಕತೆಗಳು ಕೆಲವೊಬ್ಬರ ಜೊತೆನಲ್ಲಿ ಕೆಲವೊಂದು ಜಾಗದಲ್ಲಿ ಚೆನ್ನಾಗಿರುತ್ತೆ, ಕೆಲವೊಂದು ಜಾಗದಲ್ಲಿ ಚೆನ್ನಾಗಿರಲ್ಲ.
ಹ್ಮ್
ನಾವು ಫ್ರೆಂಡ್ ಅಂದ್ಕೊಂಡಿರುವಂಥವ್ರು ಯಾವ ಸಮಯದಲ್ಲಿ ಬೇಕಾದರೂ ಕೈ ಕೊಡ್ತಾರೆ, ನಾವು ವೈರಿಗಳು ಅಂತ ಅಂದ್ಕೊಂಡಿದ್ದಂಥವ್ರು ಯಾವ ಸಮಯದಲ್ಲಿ ಬೇಕಾದರೂ ಕೈ ಹಿಡಿತಾರೆ. ಆ ಥರದ್ದೊಂದು ಮನೆ ಅದು.
ಹ್ಮ್
ಎಲ್ಲರೂ ವಿಚಿತ್ರವಾಗಿ ಬಿಹೇವ್ ಮಾಡುವಂಥ ಒಂದು ಜಾಗ.
ಹ್ಮ್
ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋದಲ್ಲಿ ಸಿಗಲ್ಲ. ಆ ಮನೆಯಲ್ಲಿ ಹೋರಾಟ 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 ಅದು ಒಂದರಲ್ಲೇ ಮುಗಿದೋಗುತ್ತೆ. ನೆಮ್ಮದಿ ಅನ್ನೋದು ಅಷ್ಟು ಸುಲಭವಾಗಿ ಸಿಗಲ್ಲ ಅಲ್ಲಿ. ಸಿಕ್ಕಂಥವನು ಪುಣ್ಯವಂತ, ವಾಪಸ್ ಬರಬೇಕಾದ್ರೂ ಕೂಡ ನೋವಲ್ಲೇ ಬರುವಂಥ ಒಂದು ಜಾಗ.
ಹ್ಮ್ ಹ್ಮ್
Until and unless it is the top two. ಯಾರೇ ಆ ಡೋರಿಂದ ಹೊರಗೆ ಬಂದ್ರೂ ಮುಗ್ದೋಯ್ತಾ ಇಷ್ಟೇನಾ ಅಂತ ಅಂದ್ಕೊಂಡೇನೆ ಬರುವಂಥ ಒಂದು ಜಾಗ ಅದು.
ಹ್ಮ್
ಬಂದ ಮೇಲೆ ನಾವೇನು ನಮ್ಮನ್ನು ಆಚೆ ನೋಡ್ಕೋತೀವಿ ಅದು ಆ್ಯಕ್ಚುಯಲ್ ರಿಸಲ್ಟು. ಆ ರಿಸಲ್ಟಲ್ಲಿ ನನಗೆ ಟ್ರೋಫಿ ಸಿಕ್ಕಿದೆ.
ಹ್ಮ್
ಆ ಒಂದು ಖುಷಿ ನನ್ನ ಲೈಫ್ ಟೈಮ್ವರೆಗೂ ಇರುತ್ತೆ. ಪಾಸಿಟಿವಿಟಿ ಅನ್ನೋದು ನನ್ನಲ್ಲಿತ್ತು, ಹೊರಗಿನ ಜನಕ್ಕೆ ಗೊತ್ತಿರಲಿಲ್ಲ.
ಹ್ಮ್
ನನ್ನನ್ನು bigg boss ಮನೆಯಲ್ಲಿ ನೋಡಿದ ಮೇಲೆ positive Tanisha, positive person Tanisha ಅನ್ನೋದನ್ನು ಬಹಳಷ್ಟು ಜನ ಮಾತಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ನನ್ನ ಕಿವಿಗೂ ಬಿತ್ತು, ನೀವೆಲ್ರಿಗೂ ಕಿವಿ ನಿಮ್ಮೆಲ್ರಿಗೂ ಗೊತ್ತಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್
ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಯಾವಾಗಲೂ ನಾನು ಮಾಡೋ ಎಲ್ಲ ಕೆಲಸಕ್ಕೂ ಇದೇ ರೀತಿಯಾದ ಸಪೋರ್ಟನ್ನು ನನಗೆ ಯಾವಾಗಲೂ ಕೊಡ್ತಾಯಿರಿ.
ಓಕೆ, ಇನ್ನು ಒಂದು last question Tanisha, Bigg Boss ಮನೆಯಿಂದ ಆಚೆ ಬಂದಮೇಲೆ ನಿಮ್ಮ ಕಣ್ ಕೋ ಕಂಟೆಸ್ಟೆಂಟ್ಸ್ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರಾ? ಅವ್ರ ಪೇರೆಂಟ್ಸು ಅಥವಾ ಅವ್ರ ಫ್ಯಾಮಿಲಿ ಪರ್ಸನ್ ಯಾರಾದರೂ ನೀವು ನಿಮಗೆ ಕಾಲ್ ಮಾಡಿದ್ರಾ ಅಥವಾ ನೀವು ಮಾಡಿದ್ರಾ?
ಹ್ಞೂ ಭಾಗ್ಯಶ್ರೀ ಅವರು, ರಕ್ಷಕ್, ಇಶಾನಿ,
ಹ್ಞೂ ಹ್ಞೂ ಹ್ಞೂ
ನೀತು,
ಹ್ಞೂ
ಇವರಿಷ್ಟು ಜನ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಕಾರ್ತಿಕ್ ಅವ್ರ ಫ್ಯಾಮಿಲಿ, ಇವರೆಲ್ಲರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು.
ಹಾಂ ಹಾಂ ಹ್ಞೂ
ನಾನು ಕಾಲ್ ಮಾಡಿ ಮಾತಾಡಿದಂಥದ್ದು ನಮ್ರತ ಅವ್ರ ತಾಯಿ.
ಹಾಂ
because ಆಚೆ ಬಂದಮೇಲೆ ನನಗೆ ಒಂದಷ್ಟು ಟ್ರಾಲ್ಗಳು ಅವು ಇವೆಲ್ಲ ನೋಡಿದ್ಮೇಲೆ I think and I felt ಅವ್ರ ಹತ್ರ ಮಾತಾಡೋದು ನೆಸೆಸಿಟಿ ಇದೆ ಅಂತ.
ಹ್ಞೂ
ಆ್ಯಂಡ್ ನಮ್ರತ ಅವ್ರ ಹತ್ರನೂ ಕೂಡ ಮಾತಾಡೋ ಪ್ರಯತ್ನ ಪಟ್ಟೆ.
ಹ್ಞೂ
ಬಟ್ ಅವರು ಆ ಒಂದು
ಹ್ಞೂ ಯಾವ ಟ್ರೋಲ್ ವಿಚಾರವಾಗಿ ಅಂದರೆ ನಮ್ರತಾ ಅವ್ರು
ಒಂದಷ್ಟು ಕಡೆ ನೋಡಿದೆ ನಾನು, ಒಂದಷ್ಟು ವಿಚಾರಗಳನ್ನ ನೋಡಿದೆ.
ಕಾರ್ತಿಕ್ ಮತ್ತೆ ಅವ್ರದ್ದು ಟ್ರೋಲಾ?
ಅದು ಮುಂಚೆನೂ ಇನ್ನು ಯಾವುದೋ ಒಂದು ಟಾಸ್ಕ್ಗಳಲ್ಲಿ ಅವರೇನೋ ಕೆಟ್ಟದಾಗಿ ತೊಗೊಂಡಿದ್ದಾರೆ ಅನ್ನೋಂಥ ವಿಚಾರಗಳನ್ನು ನೋಡಿದೆ.
ಹಾಂ
ಹಳೇದೇನೇ ಹೌದು, ಬಟ್ ಮಾತಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನೇ ಕಾಂಟ್ಯಾಕ್ಟ್ ಮಾಡಿದಂಥದ್ದಿದೆ.
ಹ್ಞೂ ಓಕೆ, ಇನ್ನು ಕಾರ್ತಿಕ್ ಅವ್ರ ಪೇರೆಂಟ್ಸ್ ಹತ್ರ ಏನು ಮಾತು ಏನು?
ಅವ್ರ ಬ್ರದರ್ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಫೋನ್ನ.
ಹಾಂ
ಅಂದರೆ we are all friends from earlier, so ಹಾಗಾಗಿ ನಂಬರ್ಗಳೆಲ್ಲ ಇತ್ತು.
ಹ್ಞೂ ಹ್ಮ್
ಮಾತಾಡಿದ್ರು, ಇನ್ನೂ ಕೋಪ ಇದೆಯಾ ಅಂತ ಕೇಳಿದ್ರು. ಇಲ್ಲ ಇಲ್ಲ ಅಲ್ಲಲ್ಲೇ ಹೋಯ್ತು.
ಹ್ಮ್
ಅಂದರೆ ಅವನ ವಿಷಯ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಅವನು I think ಅವನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ನಾನು. ಅವ್ನು ಯಾಕೆ ಆ ಡಿಸಿಷನ್ ತೊಗೊಂಡಿದ್ದಾನೆ ಅಂತಲೂ ಗೊತ್ತಿದೆ ನನಗೆ. ಸೊ ಕೋಪ ಮುಂದುವರ್ಸೋದ್ರಲ್ಲಿ ಅರ್ಥ ಇಲ್ಲ. ನನಗೆ ಅಲ್ಲಿ ಕೋಪ ಬಂದಿತ್ತು because ನಾನು ಹೋಗ್ತಾ ಇದ್ದೀನಿ ಅನ್ನೋ ಬೇಜಾರನ್ನ ಎಲ್ಲ ಒಂದು ಕಡೆ ಹಾಕ್ಬೇಕಲ್ಲ, ಹಾಕ್ಬಿಟ್ಟು ಬಂದಿದ್ದೀನಿ ಅಷ್ಟೇ. ಬಿಟ್ಟರೆ ನಾಮಿನೇಟ್ ಅವ್ನು ಮಾಡಲಿಲ್ಲ ಅಂದರೆ ಇನ್ನೊಬ್ರು ಮಾಡಿರೋರು, ನೋ ಬಿಗ್ ಡೀಲ್.
ಹ್ಮ್ ಹ್ಮ್
ಆ ಮನೆಯಲ್ಲಿ ಏನು ಬೇಕಾದರೂ ನಡೆಯುತ್ತೆ.
ಹ್ಮ್
ಬಟ್ ಆ್ಯಸ್ ಅ ಪರ್ಸನ್ ನಾನು ಅವನನ್ನು ತುಂಬ ಇಷ್ಟಪಡ್ತೀನಿ. ಸೊ ಅವನನ್ನು ಬಿಟ್ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ, ಅವನನ್ನು ಬಿಟ್ಕೊಡೋದು ಇಲ್ಲ ನಾನು.
ಹ್ಮ್ ಹ್ಮ್ ಓಕೆ, ಸೊ ಬೇರೆ ಕಂಟೆಸ್ಟೆಂಟ್ ಕಾಲ್ ಮಾಡಿ ಏನಂದ್ರು, ನೀವು ಬಂದಿದ್ದು ಶಾಕಿಂಗ್ ಇತ್ತು ಅಂತ?
ಆಲ್ಮೋಸ್ಟ್ ಎಲ್ರಿಗೂ ಶಾಕಿಂಗ್ ಇದೆ. ಯಾಕಂತಂದರೆ ಅವರೆಲ್ಲರೂ ನಾನು ಟಾಪ್ ಫೈವಲ್ಲಿ ಇರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿದರು. ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಹ್ಮ್ ಹ್ಮ್
It is fortunate or unfortunate ಆಗಲಿಲ್ಲ, ಗೊತ್ತಿಲ್ಲ ಇದಕ್ಕೇನು ಹೇಳಬೇಕು ಅಂತ.
ಹ್ಮ್ ಓಕೆ, ಇನ್ನೊಂದು ರಕ್ಷಕ್ ಬುಲೆಟ್ ಅವರು ಒಂದು ಹೇಳಿದ್ರು, ಟ್ವೆಂಟಿ ಫೋರ್ ಹಾರ್ಸ್ ಒಳಗಡೆ ಅಂದರೆ ಒಳಗಡೆ ಬರಲಿಲ್ಲ ಅಂದರೆ ಹೊರಗಡೆ ಹೋಗಿರೋ ಕಂಟೆಸ್ಟೆಂಟು, ಸೊ ಅವ್ರು bigg boss ಮನೆಗೆ ಎಂಟ್ರಿ ಇಲ್ಲ ಅಂತ ಒಂದು ರೂಲ್ ಬುಕ್ಕಲ್ಲಿ ಬರೆದಿದ್ದಾರೆ. ಬಟ್ ಆದರೂ ಕೂಡ ಇವ್ರು ಹೇಗೆ ಎರಡೆರಡು ಸರ್ತಿ ಪ್ರತಿಯೊಬ್ಬರು ಅವ್ರ ಟೀಮಿಗೆ ಹೋದವರೇ ಬಂದು ಇವಾಗ ಟಾಪ್ ಫೈನಲ್ಸಲ್ಲಿದ್ದಾರೆ, ನಾವೆಲ್ಲ ಹೊರಗಡೆ ಹೋದ್ವಿ, ಈ ಒಂದು ರೂಲ್ ಅಲ್ಲಿ ಯಾಕೆ ಏನು ಇದು ಮಾಡ್ತಿಲ್ಲ ಅಂತ. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಸಿ ಆ್ಯಕ್ಚುಲಿ ನನಗೆ ಕಾಲು ನೋವು ಆದಾಗಲೂ ನಾನು ಅದನ್ನೇ ಅಂದ್ಕೊಂಡಿದ್ದಿತ್ತು. ಯಾಕಂದರೆ ಟ್ವೆಂಟಿ ಫೋರ್ ಅವರ್ಸ್ ಹೊರಗಡೆ ಇದ್ವಿ ಅಂತಂದರೆ ಅದರ ಮೇಲೆ ಅದು ಅಗ್ರಿಮೆಂಟಲ್ಲಿ ಕೂಡ ಇದೆ ನಮಗೆ, ಬರ್ತ ಅದು ಕ್ಲಿಯರಾಗಿ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಒಂದು ವಿಚಾರ ಇದೆ, ಅದು ನಿಜ. ಬಟ್ ಯಾರು ಆಡ್ತಿದ್ದಾರೆ, ಯಾರು ಯಾವ ವಿಚಾರಕ್ಕೆ ಹೊರಗೋಗಿದ್ದಾರೆ ಅದನ್ನು ತಿಳ್ಕೊಂಡು ಅದಕ್ಕೆ ತಕ್ಕಂಥ ಒಂದು ಸ್ಟೆಪ್ಪನ್ನು ಅವ್ರು ತೊಗೊಂಡಿದ್ದಾರೆ.
ಹ್ಮ್ ಹ್ಮ್
ಆ್ಯಂಡ್ ಪ್ರತಾಪ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನಾನಾಗಿರ್ಬೋದು, ವರ್ತೂರ್ ಆಗಿರ್ಬೋದು, ಈ ನಾಲ್ಕು ಜನ ಏನು ಹೊರಗಡೆ ಹೋಗಿ ಬಂದಿದ್ದೀವಿ, ಅವ್ರುಗಳಿಗೆ ಏನೂ ಇನ್ಫಾರ್ಮೇಷನ್ ಸಿಗದಿರೋಂಗೆ ನೋಡ್ಕೊಂಡಿದ್ದಾರೆ, ಕಾಪಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಹೊರಗಡೆ ಹೋಗೋದು ಅಂದರೆ ಅವ್ರ ಕೈಯಲ್ಲಿ ನೆಕ್ಸ್ಟ್ ಇನ್ನೇನು ಹೆಜ್ಜೆ ಇಡೋಕ್ಕೆ ಆಗಲ್ಲ ಅನ್ನೋಂಥದ್ದಿತ್ತು ಅಂದರೆ ಪ್ರಾಬಬ್ಲಿ ಮನೆಗೆ ಕಳಿಸ್ತಿದ್ರೇನೋ.
ಹ್ಮ್
ಅದನ್ನು ಧೈರ್ಯವಾಗಿ ಫೇಸ್ ಮಾಡಿ ಮುನ್ನೆ ಮುಂದೆ ನುಗ್ಗುವಂಥವ್ರಾಗಿರೋದ್ರಿಂದ ಮತ್ತೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಒಳಗೆ ಬಿಟ್ಟಿದ್ದಾರೆ.
ಹ್ಮ್
ಆ್ಯಂಡ್ ಬಿಟ್ಟ ಮೇಲೆ ಕೂಡ ಯಾವ ಲೆವೆಲಲ್ಲಿ ಆಡಬೇಕು ಆ ಲೆವೆಲಲ್ಲಿ ಆಡ್ತಾ ಇದ್ದಾರೆ ಯಾರ್ಯಾರು ಹೊರಗಡೆ ಹೋಗಿ ಬಂದರು ಅವರು.
ಹ್ಮ್
So I don't think it's a wrong thing.
ಹ್ಮ್.
ಅವ್ರ ಕೆಪಬಿಲಿಟಿ ಇದೆ ಅನ್ನೋ ಕಾರಣಕ್ಕೇ ಒಳಗಡೆ ಬಿಟ್ಟಿದ್ದಾರೆ.